ಅನು ಮೇಡಮ್ ಅವರು ಬಂದುಬಿಟ್ಟು ಭರತನ ಹಾಸ್ಪಿಟ್ಲಿಗೆ ಸೇರಿಸ್ತಾಳೆ. ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ಹಾಸ್ಪಿಟ್ಲಿಗೆ ಸೇರಿಸಿರೋಂಥ ಅನು ಮೇಡಮ್ ಅವ್ರ ಹತ್ರನೇ ಸಾಹಿತ್ಯ ಕೂಡ ಬರ್ತಾಳೆ. ಸಾಹಿತ್ಯ ಬಂದ್ಬಿಟ್ಟು, ಏನು ಮೇಡಮ್ ನಿಮಗೆ ಬ್ಲ್ಯಾಕ್ ರೋಸ್ ಗೊತ್ತಾ? ಅವ್ನು ಮಾಡೋ ವಿಷಯ ಎಲ್ಲವನ್ನು ಕೂಡ ಫಸ್ಟೇ ನಂಗೆ ಫೋನ್ ಹಚ್ಚಿ ಹೇಳಿದ್ರಲ್ವ ನೀವು ಅಂತ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ನೋಡಿದರೆ ಇಲ್ಲಿ ಭರತ್, ಇದು ಭರತನಿಗೆ ಯಾರು ಗುಂಡು ಏಟು ಹೊಡೆದಿರೋದು ಅಂಥೇಳಿ ನನಗೆ ಗೊತ್ತಾಗಲೇಬೇಕು ಅಂತೇಳ್ಬಿಟ್ಟು ಕರ್ಣ ಕೇಳ್ತಾ ಇರ್ತಾನೆ. ಆದರೂ ಕೂಡ ಅವ್ರು ಕಂಡು ಹಿಡಿಯೋಕೆ ಆಗೋದೇ ಇಲ್ಲ. ಈ ಕಡೆ ಸಾಹಿತ್ಯ ಬಂದ್ಬಿಟ್ಟು, ಹೇಳಿ ಮೇಡಮ್ ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ. ಅದನ್ನೆಲ್ಲ ಹೇಳೋಂಥ ಟೈಮ್ ಇಲ್ಲಮ್ಮ ಇವಾಗ, ಮತ್ತೆ ಯಾವಾಗಾದರೂ ನಾನು ಹೇಳಿ ಹೇಳ್ತೀನಿ ಅಂತ ಹೇಳಿರ್ತಾಳೆ. ಸಾಹಿತ್ಯ ಅಷ್ಟೊತ್ತಿಗೆ ಅತ್ತೆನ ಹುಡ್ಕೊಂಡ್ಬಿಟ್ಟು ಹೋಗಿರ್ತಾರೆ. ಅರುಂಧತಿನ ಹುಡ್ಕೊಂಡು ಹೋಗೋಷ್ಟೊತ್ತಿಗೆ ಅಲ್ಲಿ ಅರುಂಧತಿ, ಭರತನ ಹೆತ್ತ ಮಗನ ಮೇಲೆ ನಾನೇ ಗುಂಡು ಫೈರ್ ಮಾಡಿಬಿಟ್ನಲ್ಲ, ನಾ ಎಂಥ ತಾಯಿ, ನನ್ನಂಥ ತಾಯಿ ಇರಲೇಬಾರ್ದು, ತನ್ನಷ್ಟಕ್ಕೆ ತಾನೇ ಬಡ್ಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಾಹಿತ್ಯ ಅಲ್ಲಿಗೆ ಬರ್ತಾಳೆ. ಬಂದ್ಬಿಟ್ಟು, ಅತ್ತೆ ಏನು ಮಾಡ್ತಾ ಇದ್ದೀರಾ ನೀವು, ಯಾಕೆ ನಿಮ್ಮನ್ನು ನೀವೇ ಹೊಡ್ಕೊಳ್ತಾ ಇದ್ದೀರಾ? ಇಲ್ಲ ಸಾಹಿತ್ಯ, ನನ್ನಿಂದ ತಪ್ಪಾಗೋಯ್ತು ಅಂತ. ಏನು ತಪ್ಪಾಗೋಯ್ತು ಅತ್ತೆ, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಕೇಳ್ತಾ ಇರ್ತಾಳೆ. ನೋಡೋಣ, ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.